ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಶರಣಂ. ಶಬರಿಮಲೆ ಯಾತ್ರೆಗೆ ಮಂಡಲ ವ್ರತ ಕಡ್ಡಾಯ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಆ ಭಗವಂತ ತಿಳಿಸಿದಂತೆ ತಿಳಿಸ್ತಾ ಇದ್ದೀವಿ. ಈ ವಿಚಾರವಾಗಿ ಬೆಂಗಳೂರಿನ ಸ್ವಾಮಿಗಳೊಬ್ಬರು ತಮ್ಮ ಒಂದು ಅನುಮಾನ ಪ್ರಶ್ನೆಯನ್ನು ಕೇಳಲಿಕ್ಕೆ ನಮ್ಮ ಜೊತೆ ಇದ್ದಾರೆ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ಸ್ವಾಮಿ ಶರಣ.
ಹೇಳಿ ಸ್ವಾಮಿ, ಏನು ನಿಮ್ಮ ಅನುಮಾನ, ನಿಮ್ಮ ಪ್ರಶ್ನೆ, ನಿಮ್ಮ ಹೆಸರು ಹೇಳಿ ಫಸ್ಟು.
ಸ್ವಾಮಿ, ನನ್ನ ಹೆಸರು ಗುರುವೀರ ಮಣಿಕಂಠ ಅಂತ. ನಾನು ಬೆಂಗಳೂರಿಂದ ಕಾಲ್ ಮಾಡ್ತೇನೆ ಸ್ವಾಮಿ.
ಹ್ಮ್.
ನನ್ನ ಪ್ರಶ್ನೆ ಏನಂದ್ರೆ ಸ್ವಾಮಿ, ತಮ್ಮಲ್ಲಿ ನಾನಿವಾಗ ಹದಿನೈದು ಹದಿನೈದು ವರ್ಷಕ್ಕೆ ಹದಿನಾರನೇ ವರ್ಷಕ್ಕೆ ನಾನು ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೀನಿ ಸ್ವಾಮಿ.
ಹ್ಮ್.
ಈಗ ನಾನು ಈ ತಿಂಗಳು ನವೆಂಬರ್ ಹದಿನಾರಕ್ಕೆ ಹದಿನಾರು ತಾರೀಕು ನಾನು ಮಾಲೆ ಮಾಲಾಧಾರಣೆ ಮಾಡ್ತಾ ಇದ್ದೀನಿ ಸ್ವಾಮಿ.
ಹ್ಮ್.
ನಮ್ದು ಮುಂದಿನ ತಿಂಗಳು ಇಪ್ಪತ್ತು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ನಾವು ಯಾತ್ರೆ ಹೋಗೋ ಹೋಗೋದು ನಮ್ದು ಡೇಟ್ ನಿಗದಿ ಆಗಿದೆ.
ಹ್ಮ್.
ಮತ್ತೆ ಆನ್ಲೈನ್ ಟಿಕೆಟು ಬುಕ್ ಆಗಿದೆ ಸ್ವಾಮಿ.
ಹ್ಮ್.
ಸೊ ಯಾಕಂದ್ರೆ ನಾನು ಈ ಸಲ ತಮ್ಮ ವಿಡಿಯೋಗಳೆಲ್ಲ ನೋಡಿ ತಾವೇನು ಹೇಳ್ತೀರಾ ಮಂಡಲವ್ರತ ಮಾಡಲೇಬೇಕು, ಇಲ್ಲಾಂದ್ರೆ ಅದು ಯಾತ್ರೆ ಇದಾಗಲ್ಲ, ಕಂಪ್ಲೀಟ್ ಆಗಲ್ಲ ಅಂತ ತಾವು ಹೇಳಿದ ಮೇಲೆ ನಾವು ಈ ಈ ಈ ಬಾರಿ ನಾನು ಮಂಡಲವ್ರತ ಮಾಡ್ಬೇಕಂತ ಡಿಸೈಡ್ ಮಾಡೀನಿ ಸ್ವಾಮಿ. ಆ ಅಯ್ಯಪ್ಪನ ಅನುಗ್ರಹ ಆಗಿದೆ ಅನ್ಕೋತೀನಿ, ನಮ್ಮ ಮನಸ್ಸಲ್ಲಿ ಬಂದಿದೆ ಮಾಡ್ಬೇಕು ಅಂತ.
ಹ್ಮ್.
ಸೊ ಅದಕ್ಕೆ ನಂದು ಪ್ರಶ್ನೆ ಏನಂದ್ರೆ ಸ್ವಾಮಿ, ನಾವು ನಾನು ಈ ಹದಿನೈದು ತಾರೀಕು ಹದಿನಾರನೇ ತಾರೀಕು ಮಾಲೆ ಹಾಕಿ ನಾನು ಇಪ್ಪತ್ತೆರಡಕ್ಕೆ ಹೊರಡೋದಾಗ್ಲಿ ಅಲ್ಲಿಗೆ ಮೂವತ್ತೈದು ದಿವಸ ಮೂವತ್ತೇಳು ದಿವಸ ಆಗುತ್ತೆ ಸ್ವಾಮಿ ಮಂಡಲ ನಾವು ಸಾರಿ ಮಾಲೆ ಹಾಕಿ.
ಹ್ಮ್ ಹ್ಮ್.
ಅಲ್ಲಿಂದ ಬರೋದು ಎರಡು ದಿನ ಆಗುತ್ತೆ, ಅಲ್ಲಿಗೆ ಮೂವತ್ತೊಂಬತ್ತು ದಿವಸ ನಲ್ವತ್ತು ದಿನ ಹತ್ತತ್ರ ಬರುತ್ತೆ ಸ್ವಾಮಿ.
ಹ್ಮ್.
ಯಾಕಂದ್ರೆ ಇನ್ನು ನಾನು ನಲ್ವತ್ತೆಂಟು ದಿನ ಮಂಡಲ ಕಂಪ್ಲೀಟ್ ಮಾಡ್ಬೇಕು ಅಂದ್ರೆ ಆಮೇಲೆ ನಾವು ಮಾಲೆ ಹಾಕಿ ಇದು ವ್ರತ ಕಂಪ್ಲೀಟ್ ಮಾಡ್ಬೋದಾ ಹೇಗೆ ಅಂತ ತಮ್ಮಲ್ಲಿ ನಾನು ನನ್ನ ಪ್ರಶ್ನೆ ಸ್ವಾಮಿ.
ಹ್ಮ್. ಅಂದ್ರೆ ನಿಮ್ಮ ಒಂದು ಯಾತ್ರಾ ಅವಧಿಗೆ ನೀವು ಸಮೀಪದಲ್ಲಿ ಇರೋದ್ರಿಂದ ನಲವತ್ತೆಂಟು ದಿನ ಆಗಲ್ಲ, ಏನ್ ಮಾಡ್ಬೇಕು ಸ್ವಾಮಿ, ಆ ನಂತರ ನಾವು ವ್ರತದಲ್ಲಿ ಇರಬಹುದಾ ನಿಮ್ಮ ಪ್ರಶ್ನೆ.
ಆಗಲ್ಲ. ಹೌದು ಸ್ವಾಮಿ. ಹೌದು ಸರ್, ಖಂಡಿತ.
ಈ ಪ್ರಶ್ನೆ ಎಲ್ರಿಗೂ ಪಾಪ ಪ್ರಶ್ನೆ ಕಾಡಬಹುದು, ಆದ್ರೆ ಮೊದಲಿಗೆ ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳು ಸ್ವಾಮಿ.
ಹೌದು.
ಆ ಮಂಡಲ ವ್ರತ ಮಾಡ್ಲಿಕ್ಕೆ ಮನ ಮಾಡಿದಿರಾ ಅಂದ್ರೆ ಆ ಭಗವಂತ ನಿಮ್ಗೆ ಪ್ರೇರೇಪಣೆ ಕೊಟ್ಟಿದ್ದಾರೆ.
ಸ್ವಾಮಿ ಶರಣ.
ಆ ಸ್ವಾಮಿ ಅಯ್ಯಪ್ಪನಿಗೆ ಶರಣು ಮೊದಲು.
ಸ್ವಾಮಿ ಶರಣ, ಹೌದು,
ಯಾಕೆಂದ್ರೆ ಆ ಭಕ್ತ ಎಷ್ಟು ಬೇಗ ನಿಮ್ಗೆ ಒಲಿತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಅರ್ಥ.
ಸ್ವಾಮಿ
ಸ್ವಾಮಿ, ಮಂಡಲ ವ್ರತ ಅಂದ್ರೆ ಆ, ನಾವು ಯಾತ್ರಾ ಕಾಲದ್ದು ನಮಗೆ ಬರಲ್ಲ ಸ್ವಾಮಿ.
ಹಾ ಹಾ ಸರಿ.
ನಾವು ಇರುಮುಡಿಯನ್ನ ಕಟ್ಟಬೇಕಾದ್ರೆ ನಮಗೆ ನಲವತ್ತ ಒಂದು ದಿನ ಆದ್ರೂ ಕನಿಷ್ಠ ಪಕ್ಷ ಆಗಿರ್ಬೇಕು.
ಓಕೆ
ನಲವತ್ತೊಂದರಿಂದ ನಲವತ್ತೆಂಟು ದಿನ, ನಲವತ್ತೊಂದು ದಿನ ಆ ಕಟ್ ಇರುಮುಡಿ ಕಟ್ಟಲಿಕ್ಕೆ ನಮಗೆ ಅದು ಅರ್ಹತೆ.
ಇರುಮುಡಿ ಕಟ್ಟೋ ದಿನ ತನಕ ಓಕೆ ಓಕೆ
ನಾವು ಹೇಗೆ ಎಸ್ ಎಲ್ ಸಿ ಪಾಸ್ ಆಗ್ಲಿಕ್ಕೆ ಒಂದು ಸಬ್ಜೆಕ್ಟ್ ಅಲ್ಲಿ ಮೂವತ್ತೈದು ಮಾರ್ಕ್ಸ್ ಅಂತ ಇರುತ್ತೆ, ಅಷ್ಟು ನಮಗೆ ಆ ನಲವತ್ತೊಂದು ಅಥವಾ ನಲವತ್ತೆಂಟು ದಿನ ಆಗಿರ್ಲೇಬೇಕು ಸ್ವಾಮಿ.
ಸರಿ ಸರ್.
ಈಗ ನೀವು ಒಂದು ಮಾಡ್ಬೋದಾದ್ರೆ, ಈಗ ಇವತ್ತು ಹನ್ನೊಂದನೇ ತಾರೀಕು, ಆ ನಾಲ್ಕು ದಿನ ಮೊದಲಾಗುತ್ತೆ, ಇಲ್ಲ ನಿಮ್ಮ ಯಾತ್ರಾ ದಿನಾಂಕಗಳನ್ನ ಬದಲಾಯಿಸ್ಕೋಬಹುದು ಮಂಡಲ ಮಾಡ್ಲಿಕ್ಕೆ.
ಹಾ. ಓಕೆ.
ಅದೊಂದೇ ನಿಮಗೆ ಪರ್ಯಾಯ ಮಾರ್ಗ ಇರೋದು. ಇರುಮುಡಿ ಕಟ್ಟಲಿಕ್ಕೆ ನಲವತ್ತೊಂದು ಅಥವಾ ನಲವತ್ತೆಂಟು ದಿನ ಆಗಿರ್ಬೇಕು ಸ್ವಾಮಿ. ನಲವತ್ತೆಂಟೇ ಆದ್ರೆ ನಲವತ್ತೊಂದು ದಿನ ಅಂತ ಕೇರಳ ಮತ್ತೆ ಆ ಒಂದು ಭಾಗದಲ್ಲಿ ಮಾಡ್ತಾರೆ.
ಹ್ಮ್.
At least forty one days ಆಗಿರಬೇಕು ಅಂತಾರೆ. ನೀವು ನಲವತ್ತೆಂಟು ಮಾಡಲಿಕ್ಕೆ ನೀವು ಒಂದು ಒಂದು ವಾರ ಮುಂಚೆ ನಿಮ್ಮ ಯಾತ್ರಾ ಅವಧಿಯನ್ನು ಮುಂದಕ್ಕೆ ಹಾಕ್ಕೊಳ್ತೀರಾ, ಏನು ಮಾಡ್ತೀರಾ ಅನ್ನೋದು ನಿಮ್ಮ ನಿರ್ಧಾರ ಸ್ವಾಮಿ ಅದು.
ಹೌದು ಸರ್. ಹಾಂ ಹಾಂ ಹಾಂ. ಇಲ್ಲ, ಯಾಕೆಂದ್ರೆ ಸ್ವಾಮಿ ಈಗ ನಾವು ಎಲ್ಲ ಒಂದು ಎರಡು ಟಿ ಟಿ ಒಂದು ಒಂದು ಹನ್ನೊಂದು ಇಪ್ಪತ್ತು ಇಪ್ಪತ್ತೈದು ಜನ ಸ್ವಾಮಿಗಳು ನಾವು ಹೋಗ್ತಾ ಇದ್ದೀವಿ ಸ್ವಾಮಿ.
ಹ್ಞೂ
ಆಲ್ರೆಡಿ ಟಿ ಟಿ ಎಲ್ಲ ಆ ಡೇಟಿಗೆ ಬುಕ್ ಆಗಿದೆ.
ಹ್ಞೂ
ಸೊ ನಮ್ಮಲ್ಲಿ ಏನಾಗಿದೆ ಅಂದರೆ ಒಂದು ಆ ಆ ಡೇಟಲ್ಲಿ ಅಂದರೆ ಆ ಮುಂದಿನ ದಿನ ಡೇಟ್ಗಳಲ್ಲಿ ನಾವು ಲಾಸ್ಟ್ ವೀಕ್ ಹೋಗ್ತಾ ಇದ್ವಿ, ಡಿಸೆಂಬರ್ ದೊಡ್ಡಪಾದ ಹೋಗ್ತಾ ಇದ್ವಿ ಪ್ರತಿ ವರ್ಷ, ಎರಡು ಮೂರು ವರ್ಷದಿಂದ ದೊಡ್ಡಪಾದ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಡೇಟಲ್ಲಿ ಏನೋ ಯಾವುದು ನಮ್ಮ ಗುರುಸ್ವಾಮಿಗಳ ಮಗಳವ್ರದ್ದು ಸ್ವಾಮಿಗಳದ್ದು ಮದುವೆ ಫಿಕ್ಸ್ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಈ ಸಲ ದೊಡ್ಡಪಾದನ ಹೋಗೋಕ್ಕಾಗ್ತದೆ, ಅದು ಪಂಪಾಯಿಂದ ಹೋಗ್ತಾ ಇದ್ದೀವಿ.
ಹ್ಞೂ
ಸೊ ಈಗ ನಾನು ಆ್ಯಕ್ಚುಲಿ ಪ್ರತಿ ವರ್ಷ ನಾನು ಈ ಮಂಡಲ ವ್ರತ ದಿನನೇ ಮಾಲೆ ಹಾಕೋದು, ಇಲ್ಲ ಮಂಡಲ ವ್ರತ ಸ್ಟಾರ್ಟ್ ಆದಮೇಲೆ ಮಾಲೆ ಹಾಕೋದು ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾವು ಇನ್ನೂ ಸಿದ್ಧತೆ ಆಗಿಲ್ಲ ಸ್ವಾಮಿ ಮುಂಚೆ ಹಾಕಲಿಕ್ಕೆ.
ಸಿದ್ಧತೆ ಆಗಿಲ್ಲ, ಆದರೆ ನಿಮಗೆ ಇದು ಪಾಪ ಅರಿವಿಗೆ ಬಂದಿಲ್ಲ, ಅದು ನಿಮ್ಮ ತಪ್ಪು ಅಂತ ಹೇಳ್ತಾ ಇಲ್ಲ.
ಹಾಂ ಸರ್, ಬಂದಿಲ್ಲ ಸ್ವಾಮಿ. ಹೌದು ಸ್ವಾಮಿ,
ಆದರೆ ನಾನು ಹೇಳೋದು ನೀವು ಕರೆಕ್ಟ್. ನಾವು ಮಂಡಲ ಸನ್ನಿಧಾನ ತೆಗೆದಾಗ ಹಾಕಿ ಆಗ ಜ್ಯೋತಿಗೆ ಹೋಗೋರು ಹಾಕ್ತಾಯಿದ್ರು ಆ ದಿನಕ್ಕೆ ಕರೆಕ್ಟು.
ಕರೆಕ್ಟ್ ಆಗ್ತಾಯಿತ್ತು.
ಆದರೆ ನವಂಬರ್ ಹದಿನೈದಕ್ಕೆ ದರ್ಶನ ಮಾಡೋರು ಮಂಡಲ ಮಾಡಬೇಕು ಅಂದರೆ ಅದು ಹಿಂದಿನ ದಿವಸ ಲೆಕ್ಕ ಹಾಕ್ಕೊಂಡೇ ಮಾಡಬೇಕು.
ಮಾಡಬೇಕಾಗತ್ತೆ. ಹಾಂ ಸರಿ
ಅದಕ್ಕೆ ಈಗ ನೀವು ನಿಮ್ಮ ಭಗವಂತ ನಿಮಗೆ ಯಾವ ರೀತಿ ನೀವೇ ಕೇಳ್ಕೊಳ್ಳಿ, ಎಲ್ಲರಿಗೂ ಒಂದು ಮಾರ್ಗ ಕೊಟ್ಟು ನನ್ನನ್ನು ಒಂದು ವಾರ ಯಾವ ರೀತಿ ಆದರೆ ನೀನೇ ಮುಂದಕ್ಕೆ ತಳ್ಳಪ್ಪ ಅಂತ ಕೇಳ್ಕೊಳ್ಳಿ.
ಹಾಂ ಸರ್. ಹಾಂ ಹಾಂ
ಆದರೆ ಹೊರತುಪಡಿಸಿದ್ರೆ ನೀವು ನಿಮ್ಮ ಅದು ನಾನು ಬಾಯಲ್ಲಿ ಬರಲ್ಲ, ಮಂಡಲ ಕಡಿಮೆ ಮಾಡಬಾರ್ದು ಅಂತ.
ಹೌದು ಸರ್.
ಅದು ನೀವು ಏನು
ಈಗ ಅಲ್ಲಿಂದ ಅಲ್ಲಿಂದ ಬಂದ ಮೇಲೆ ಸ್ವಾಮಿ ಅದು ವ್ರತ ಕಂಟಿನ್ಯೂ ಆಗಲ್ಲ ಸ್ವಾಮಿ ಅದು?
ಸ್ವಾಮಿ, ನೀವು ಇರುಮುಡಿ ಕಟ್ಟಿದ ನಂತರ ಅಲ್ಲಿಗೆ ಯಾತ್ರೆಗೆ ಆಯಿತು.
ಓ ಓ ಹಾಂ ಹಾಂ ಮುಗೀತಂತ.
ಇರುಮುಡಿ ಅಲ್ಲಿಗೆ ಸಲ್ಲಿಸಿದ ನಂತರ ನಿಮ್ಮ ಆ ಒಂದು ವರ್ಷದ ಯಾತ್ರೆ ಅಲ್ಲಿ ಭಗವಂತನಿಗೆ ಸಂಪ ಇರುಮುಡಿ ಬಿಚ್ಚಿದ ತಕ್ಷಣ ಆಯಿತು. ಆದರೆ ಮಾಲೆಯನ್ನು ಮಾತ್ರ ಬಿಚ್ಚಬಾರ್ದು.
ಓ ಹಾಂ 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 ಇಲ್ಲ ಸರ್.
ವ್ರತ ನೀವು ವ್ರತದಲ್ಲೇ ಇದ್ದು ಮನೆಗಂಟ ಬಂದು ಮನೆಯಲ್ಲಿ ಹಚ್ಚಿರುವಂಥ ದೀಪ ನೋಡಿಕೊಂಡು ಗುರು ಹಿರಿಯರು ಮನೆಯಲ್ಲಿ ದೊಡ್ಡವ್ರು ಯಾರು ಇರ್ತಾರೆ ಅವರಿಗೆಲ್ಲ ನಮಸ್ಕಾರ ಮಾಡಿ ಆ ಭಗವಂತ ಕೃಪೆಯಿಂದ ನಾನು ಯಾತ್ರೆ ಮಾಡ್ಕೊಂಬಂದೆ.
ಹೌದು ಹೌದು
ಮುಂದಿನ ವರ್ಷವೂ ಕೂಡ ನನಗೆ ನಲವತ್ತೆಂಟು ದಿನ ವ್ರತ ಇದ್ದು ಜಗತ್ತಿಗೆ ಒಂದು ಮಾದರಿ ವ್ಯಕ್ತಿಯಾಗಿ ಬದುಕಬೇಕು ಅಂತ ವ್ರತ ನಮಗೋಸ್ಕರ, ಆ ಭಗವಂತಗೋಸ್ಕರ ಅಲ್ಲ, ಅದು ಮಾಡ್ಬೋದು ಸ್ವಾಮಿ.
ಹೌದು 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 ಸ್ವಾಮಿ, ಖಂಡಿತ. ಹೌದು
ನೋಡಿ ಏನು ಮಾಡ್ತೀರಾ ಅನ್ನೋದು ನಿಮ್ಮ ನಿರ್ಧಾರ ಸ್ವಾಮಿ. ನಿಮ್ಮ ತಂಡದ ಜೊತೆ ಮಾತಾಡಿ ಯಾತ್ರೆ ಅವಧಿ ಮುಂದಕ್ಕೆ ಹಾಕೋದಕ್ಕೆ ಎಲ್ಲ, ಯಾಕೆಂದರೆ ಮನುಷ್ಯ ಪ್ರಯತ್ನ ಪಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು.
ಹಾಂ ಸರಿ. ಹಾಂ ಮಾಡುವ ಸಾಧ್ಯ ಮಾಡುವ ಸರಿ
ಟಿ ಟಿ ಅವ್ರಿಗೆ ಬೇರೆ ಡೇಟ್ ಅಡ್ಜಸ್ಟ್ ಮಾಡಿ ಅಂತ ಅದು ನಿಮಗೆ ಬಿಟ್ಟಿದ್ದು.
ಸರಿ ಸರ್. ಹಾಂ
ನಾನು ಬೇರೆ ಏನೋ ನಮ್ಮಲ್ಲಿ ಅದು ಬೇರೆ ಕಡಿಮೆ ಇದ್ದು ಹೋಗಿ ಏನೋ ಬಾಯಲ್ಲಿ ಬರೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡಿ.
ಬರೋಕ್ಕಾಗಲ್ಲ. ಇಲ್ಲ ಸ್ವಾಮಿ, ಸ್ವಾಮಿ ಶರಣ ಸ್ವಾಮಿ, ಪರವಾಗಿಲ್ಲ ಸರ್.
ಇದು ಇದು ಶಬರಿಮಲೆ ಯಾತ್ರೆಯ ಅವಧಿಯನ್ನು ನಲವತ್ತೆಂಟು ದಿನಗಳ ಕಾಲ ಯಾರು ವ್ರತ ಮಾಡಲಿಕ್ಕೆ ಅವರು ಪಾಪ ಒಳ್ಳೆ ದಿನಾಂಕನೇ ಮಾಲೆ ಹಾಕಲಿಕ್ಕೆ ಸೂಚಿಸ್ಕೊಂಡಿದ್ದೀರ ನೀವು, ಅದರಲ್ಲಿ ಎರಡು ಅರ್ಥ ಇಲ್ಲ, ಎರಡು ಮಾತಿಲ್ಲ.
ಹಾಂ ಹಾಂ ಸರ್. ಹಾಂ
ಆದರೆ ಅದು ಯಾಕೆ ಕಾರ್ತಿಕ ಮಾಸದ ಮೊದಲನೇ ದಿನ ಮಾಲೆ ಹಾಕಕ್ಕೆ ಪ್ರಾರಂಭ ಮಾಡಿದ್ರು ಅಂದರೆ, ಆಗ ದೇವಸ್ಥಾನ ತೆಗಿತಾ ಇದ್ದಿದ್ದೇ ಜ್ಯೋತಿ ಕಾಲಕ್ಕೆ, ಎಲ್ಲರೂ ಅದೇ ಟೈಮ್ಗೆ ಹೋಗ್ತಾ ಇದ್ದರಿಂದ ಅವ್ರದ್ದು ಅರವತ್ತಾರು ದಿವಸಗಳ ಕಾಲ ಆಗ್ತಾಯಿತ್ತು.
ಹಾಂ ಸರ್. ಹಾಂ ಓಕೆ ಸರಿ. ಹಾಂ ಹ್ಞೂ ಸರಿ ಸ್ವಾಮಿ. ಸರಿ.
ಅವರು ನಡ್ಕೊಂಡು ಹೋಗ್ಬೇಕಾಗಿತ್ತು, ಕೆಲವು ಇರುಮುಡಿ ಕಟ್ಕೊಂಡು ಹೋಗಿ ಸುಮಾರು ದೂರ ನಡ್ಕೊಂಡು, ಈಗ ದೊಡ್ಡ ಪಾದ ಒಂದೇ ಅಲ್ಲ, ಬಸ್ ಫೆಸಿಲಿಟೀಸ್ ಇರಲಿಲ್ಲ.
ಹಾಂ ಹಾಂ.
ಅದಕ್ಕೆ ಆ ಕಾರ್ತಿಕ ಮೊದಲನೇ ದಿನ ಮಾಲೆಯ ಧರಿಸಿ ಅಂತ ಬಂತು ಸ್ವಾಮಿ.
ಓ ಮೊದಲನೇ ಕಾರ್ತಿಕ ಫಸ್ಟ್ ಮೊದಲನೇ ದಿನನ
ಅದೇ ಆ ಒಂದಕ್ಕೆ ಹಾಕೊಂಡ್ರೆ ನಾವು ಶಬರಿಮಲೆ ಜ್ಯೋತಿ ಕಾಲಕ್ಕೆ ನಾವು ಅಲ್ಲಿರಬಹುದು ಅನ್ನೋ ಒಂದು ಕಾರಣಕ್ಕೆ.
ಅಲ್ಲಿಗೆ ನಲವತ್ತೆಂಟು ದಿನ ಕಂಪ್ಲೀಟ್ ಆಗ್ತಾಯಿತ್ತು ಸರ್.
ನಲವತ್ತೆಂಟು ದಿನ ಆಗಿ ಅವರು ಸನ್ನಿಧಾನಕ್ಕೆ ಸೇರಬೇಕು ಅಂದರೆ ಅರವತ್ತು ಅರವತ್ತೈದು ದಿನ ಆಗಿರುತ್ತೆ ಇತ್ತು.
ಓ ಸ್ವಾಮಿ ಶರಣ ಸ್ವಾಮಿ, ಸ್ವಾಮಿ ಶರಣ.
ಹ್ಞೂ ಹ್ಞೂ ತುಂಬ ಧನ್ಯವಾದ ಸ್ವಾಮಿ, ನಿಮ್ಮ ನಿಮ್ಮ ಭಾವನೆಗಳಿಗೆ ಆ ಸ್ವಾಮಿ ಅಯ್ಯಪ್ಪ ಕರುಣಿಸಿದ್ದಕ್ಕೆ ಆ ದಯಾಮಯನಿಗೆ ಮತ್ತೊಮ್ಮೆ ಯಾ ಎಲ್ರಿಗೂ ಬರಲ್ಲ ಸ್ವಾಮಿ ಆ ಮನಸ್ಸು.
ಧನ್ಯವಾದ ಸ್ವಾಮಿ, ತಮ್ಮ ಮಾಹಿತಿಗೆ.
ಆ ಮನಸ್ಸು ಬರಬೇಕು ಅಂದ್ರೂ ಕೂಡ ಅದು ಪರಿಪಕ್ವತೆ ಬರಬೇಕು.
ಹಾಂ ಸ್ವಾಮಿ.
ಆ ಪರಿಪಕ್ವತೆ ನಿಮಗೆ ಮೂಡಿಸಿದ್ದಾನೆ ಭಗವಂತ.
ಸ್ವಾಮಿ ಶರಣ ಸ್ವಾಮಿ.
ಆ ಭಗವಂತನಿಗೆ ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ. ತಮ್ಮ ಮಾಹಿತಿಗಾಗಿ ತುಂಬ ಧನ್ಯವಾದಗಳು ಸ್ವಾಮಿ, ಧನ್ಯವಾದಗಳು.
ಎಲ್ಲ ಭಗವಂತನಿಗೆ ಸಮರ್ಪಣೆ. ನನಗಿಂತ ಕಿರಿಯವರು ಯಾರೂ ಇಲ್ಲ. V S S media online channel ಮೂಲಕ ಭಗವಂತನ ಪ್ರಶ್ನೆಗಳನ್ನು, ಭಗವಂತನ ಯಾತ್ರಾರ್ಥಿಗಳ ಪ್ರಶ್ನೆಗಳು ಕೇಳುತ್ತಿರುವಂಥ ಎಲ್ಲ ಸ್ವಾಮಿಗಳಿಗೆ ಸ್ವಾಮಿ ಶರಣಂ.
Swami
ಈ ಒಂದು ಪ್ರಶ್ನೆಯನ್ನು ನಾವು ಎಷ್ಟು ಮಟ್ಟಿಗೆ ಉತ್ತರ ಕೊಡ್ತಾ ಇದೀವೋ ಅದು ನಾನೇ ಹೇಳ್ದೆ ಫೈನಲ್ ಅಂತಲ್ಲ ಸ್ವಾಮಿ, ನೀವು ಯಾರನ್ನಾದ್ರೂ ಗುರು ಹಿರಿಯರನ್ನ ಕೇಳ್ಬೋದು.
ಸ್ವಾಮಿ ಶರಣ. ಇಲ್ಲ. ಹಾಂ ಸ್ವಾಮಿ.
ಸ್ವಾಮಿ ಶರಣಂ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ಸ್ವಾಮಿ ಶರಣ.
ನನಗಿಂತ ಕಿರಿಯವನು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ.